ವಿಡಿಯೋದಲ್ಲಿ ಸೌರಶಕ್ತಿ ಪಂಪ್ಸೆಟ್ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಸರ್ಕಾರಗಳಿಂದ 80% ಸಬ್ಸಿಡಿ ಸಿಗ್ತಾ ಇದೆ, ಉಳಿದ 20% ಹಣ ನೀವು ಕಟ್ಟಬೇಕಾಗಿರುತ್ತೆ. ಸೊ ಇದು ರಾಜ್ಯ ಸರ್ಕಾರದ, ಕೇಂದ್ರ ಸರ್ಕಾರದ ಅಂತ ಡೌಟ್ ಇದೆ, ಹಂಗಾಗಿ ವಿಡಿಯೋ ಮತ್ತೊಮ್ಮೆ ಮಾಡ್ತಾ ಇದ್ದೀನಿ. ಅದಿರ್ಲಿ, ಕಮೆಂಟ್ಸ್ ಮಾಡ್ತಿರಲ್ಲ ಹೆಣ್ಮಕ್ಳು ಅಂತ ನೋಡಿ ಮಾಡಿ, ಯಾವ ಕಾಲದಲ್ಲಿ ಇದ್ದೀರಾ? ಸೊ ಇದು ನಿಮ್ಮ ಕಮೆಂಟ್ಸ್ ಇಲ್ಲಿರೋ ವರ್ಡ್ಸ್ ಗಳು ನೀವೇನು, ನಿಮ್ಮ ವ್ಯಕ್ತಿತ್ವ ಏನು ಅಂತ ತೋರಿಸುತ್ತೆ. ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳಲ್ಲ. ಸೊ ಈ ಒಂದು ಸೌರಶಕ್ತಿ ಪಂಪ್ಸೆಟ್ ಬಗ್ಗೆ ಆಲ್ರೆಡಿ ಸೌರಶಕ್ತಿ ಮೇಳ ಅಂತ ಬೆಂಗಳೂರಲ್ಲಿ ಮಾಡಿದ್ರು ಮಾರ್ಚ್ 9ನೇ ತಾರೀಕು ಸಿದ್ದರಾಮಯ್ಯ ಅವರು. ಇದು ಬಂದ್ಬಿಟ್ಟು ಕೇಂದ್ರ ಸರ್ಕಾರದೇನೆ, ಕುಸುಬಿ ಯೋಜನೆ ಹಳೇದೇನೆ. ಆದ್ರೆ ಈಗ ರಾಜ್ಯ ಸರ್ಕಾರ ಇದನ್ನ ಅನುಷ್ಠಾನಕ್ಕೆ ತಂದ್ಬಿಟ್ಟು 20% ಇದ್ದ ಸಬ್ಸಿಡಿಯನ್ನ 30% ಮತ್ತೆ ಎಕ್ಸ್ಟ್ರಾ ಆಡ್ ಮಾಡಿ 50% ಹಣವನ್ನ ಈ ಕರ್ನಾಟಕ ರಾಜ್ಯ ಸರ್ಕಾರ ಕೊಡ್ತಾ ಇದೆ. ಉಳಿದ 30% ಹಣವನ್ನ ಕೇಂದ್ರ ಸರ್ಕಾರ ಭರಿಸುತ್ತೆ. ಟೋಟಲ್ ಆಗಿ 80% ಆಯ್ತು. ಉಳಿದಂತ 20% ಹಣವನ್ನ ನೀವು ಕಟ್ಟಬೇಕು. 3 HP ಇಂದ 10 HP ತನಕ ನೀವು ಯೂಸ್ ಮಾಡಬಹುದು. ಈಗ ಪ್ರಧಾನಮಂತ್ರಿಗಳು ಸೂರ್ಯಘರ್ ಯೋಜನೆ ಅಂತ ತಂದ್ರಲ್ವಾ, ನಿಮ್ಮ ಮನೆಯ ಛಾವಣಿ ಮೇಲೆ ರೂಫ್ ಟಾಪ್ ಅನ್ನ ಅಳವಡಿಸಿ 300 ಯೂನಿಟ್ ಕರೆಂಟ್ ಅನ್ನ ಉತ್ಪಾದನೆ ಮಾಡಿ ಹೆಚ್ಚಿಗೆ ಬಂದಿದ್ದನ್ನ ಮಾರಿ ಅಂತ. ಅದೇ ರೀತಿಯಾಗಿ ನಿಮ್ಮ ಹೊಲದಲ್ಲಿ ಸೌರಶಕ್ತಿ ಪ್ಯಾನಲ್ ಗಳನ್ನ ಅಳವಡಿಸಿ ಪಂಪ್ ಸೆಟ್ ಅನ್ನ ಯೂಸ್ ಮಾಡ್ಕೊಳ್ಳೋದು ಅದ್ರ ಮುಖಾಂತರ. ಸೊ ಅರ್ಥ ಆಯ್ತಲ್ವಾ? ಸೊ ಈ ರೀತಿಯಾದಂತದನ್ನ ನೀವು sauramitra.com ಮುಖಾಂತರ ಅಪ್ಲೈ ಮಾಡಬೇಕು. ಇನ್ಫಾರ್ಮೇಶನ್ ಗೊತ್ತಿರುತ್ತೆ. ನೀವು ಇನ್ಸ್ಟಾಗ್ರಾಮ್ ಅಲ್ಲಿ ನೋಡ್ತಾ ಇದ್ರೆ ಫೇಸ್ಬುಕ್ ಪೇಜ್ ಅನ್ನ ಫಾಲೋ ಮಾಡಿ, ಬಯೋದಲ್ಲಿದೆ link. ಅಲ್ಲಿರುವಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕ್ಲಿಕಬಲ್ link ಸಿಗುತ್ತೆ. ಅದ್ರ ಮುಖಾಂತರ ನೀವು ಆನ್ಲೈನ್ ಮುಖಾಂತರ ಅಪ್ಲೈನ ಮಾಡಬಹುದು. Thank you.